ಅದು
ನಿನ್ನೆ ಬೆಂಗಳೂರಿನಲ್ಲಿ ನಡೆದ ಲೋಕಾಯುಕ್ತ ರೈಡ್ ವೇಳೆ ಇನ್ಸ್ಪೆಕ್ಟರ್ ಗೋವಿಂದರಾಜು ಮಾಲು ಸಮೇತ ಸಿಕ್ಕಿಬಿದ್ದಿದ್ರು. ಈ ವಿಚಾರದ ಬಗ್ಗೆ ಶಿವಮೊಗ್ಗದಲ್ಲಿ ಮಾಜಿ ಗೃಹಮಂತ್ರಿ Araga Jnanendra ಕಿಡಿಕಾರಿದ್ದಾರೆ. ರಾಜ್ಯ ಸರ್ಕಾರವೇ ಇದಕ್ಕೆಲ್ಲ ಮೂಲ ಕಾರಣ, ಬೆಂಗಳೂರಿನಲ್ಲಿ ಪೊಲೀಸರೇ ಕಳ್ಳರಾಗಿದ್ದಾರೆ. ಮುಂದೆ ಹಣಕ್ಕೋಸ್ಕರ ಅವರೇ ಕೊಲೆ ಮಾಡುವ ದಿನ ಬರುತ್ತೆ ಎಂದು ಆರೋಪಿಸಿದ್ದಾರೆ.
ಕಾರಣ ಮಾತ್ರ. ನೀವು ಆ ಬೆಂಗಳೂರಿನಲ್ಲಿ ಕೆಟ್ಟ ಹಾಳಾಗಿ ಹೋಗಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆಯನ್ನು ನೋಡಿದ್ರೆ ಅವರು ಲಂಚ ತಗೊಳೋದಲ್ಲ, ಹಣ ಹಿಡ್ಕೊಂಡು ಹೋಗುವಾಗ ತಲೆ ಮೇಲೆ ಹೊಡೆದು ಯಾರನ್ನಾರು ಸಾಯಿಸಿ ಕಿತ್ಕೊಳ್ಳುವಂಥ ದಿನಗಳು ಇನ್ನು ಮುಂದೆ ಬರ್ತವೆ. ಯಾಕೆಂದ್ರೆ ಇವರು ರಾಜಕಾರಣದಲ್ಲಿ ಒಬ್ಬೊಬ್ಬ ಇನ್ಸ್ಪೆಕ್ಟರ್ ಪೋಸ್ಟಿಂಗಿಗೆ, ಡಿ ವೈ ಎಸ್ ಪಿ ಪೋಸ್ಟಿಂಗಿಗೆ ಎಷ್ಟು ಕೋಟಿ ವಸೂಲಿ ಮಾಡ್ತಾರೆ. ಅವ್ರ ಜನರಿಂದನೇ ವಸೂಲಿ ಮಾಡ್ಕೋಬೇಕಲ್ಲ, ಕೊಟ್ಟು ಬಂದಂಥವ್ರು. ಈ ಒಂದು ದುರವಸ್ಥೆಗೆ ಇಡೀ ಪೊಲೀಸ್ ಇಲಾಖೆಯನ್ನ ತಳ್ಳಿದೆ. ಹಾಗಾಗಿ ನಾನು ಅಧಿಕಾರಿಗಿಂತಲೂ ಕೂಡ ಅಧಿಕಾರಿಯನ್ನ ಪೋಸ್ಟಿಂಗ್ ಮಾಡೋ ಸಂದರ್ಭದಲ್ಲಿ ನಡೆದಂಥ ವ್ಯವಹಾರ ಈ ಕುಸ್ತಿ ಬಿದ್ದಿದ್ದಾರೆ. ಈಗಾಗಲೇ ಹೋಮ್ ಮಿನಿಸ್ಟರ್ ಹೇಳ್ತಾರೆ ನನ್ನ ಕೈಲಿ ಏನೂ ಇಲ್ಲ, ಬೇರೆ ಬೇರೆ ಅದನ್ನ ಇನಿಷಿಯೇಟ್ ಇದು ಮಾಡ್ತಾ ಇದ್ದಾರೆ ಅಂತ. ಹೋಮ್ ಮಿನಿಸ್ಟರ್ ಕೈಯಲ್ಲಿ ಪೊಲೀಸ್ ಇಲಾಖೆ ಇಲ್ಲ ಇವತ್ತು. ಹೋಮ್ ಮಿನಿಸ್ಟರ್ ಕೈಯಲ್ಲಿ ಏನು ಮಾಡೋಕ್ಕಾಗ್ತಾ ಇಲ್ಲ. ಮುಖ್ಯಮಂತ್ರಿಗಳ ಮಗ ಒಂದಷ್ಟು ನಿಭಾಯಿಸ್ತಾನೆ, ಡಿ ಡಿ ಸಿ ಎಂ ತಮ್ಮ ಒಂದಷ್ಟು ನಿಭಾಯಿಸ್ತಾನೆ. ಹಾಗಾಗಿ ಇಡೀ ವ್ಯವಸ್ಥೆ ಕೆಟ್ಟ ಹಾಳಾಗೋಗಿದೆ. ಆದ್ರಿಂದ ಜನರಿಗೆ ಇದರಿಂದ ಹೊಡೆತ ಹೊತ್ತು ಬೇರೆ ಏನಿಲ್ಲ.
ಪೋಸ್ಟಿಂಗ್ ಪೋಸ್ಟಿಂಗ್ ವೇಳೆ ಪೋಸ್ಟಿಂಗ್ ಪೋಸ್ಟಿಂಗ್ ವೇಳೆ ಸಾಕಷ್ಟು ಕೋಟಿ ರೂಪಾಯಿ ಕೊಟ್ಟು ಬಂದಿದ್ರು ಇನ್ಸ್ಪೆಕ್ಟರ್.
ಅದೇನೇ ಹೇಳಿದೆ, ಪೋಸ್ಟಿಂಗಿಗೆ ಕೋಟಿಗಟ್ಟಲೆ ಅವ್ರ ಹತ್ರ ವಸೂಲಿ ಮಾಡಿದ್ರೆ ಅವ್ರು ಜನರ ಬುರುಡೆ ಮೇಲೆ ಹೊಡೆದು ಸಾಯಿಸಿ ವಸೂಲಿ ಮಾಡ್ತಾರೆ. ಆ ಮಟ್ಟಕ್ಕೆ ಇಳಿದಿದ್ದಾರೆ. ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ನೋಡಿ, ಪೊಲೀಸ್ ಕಂಪ್ಲೇಂಟ್ ತಗೊಳಕ್ಕೆ ದುಡ್ಡು, ಬೆಂಗಳೂರಿನಲ್ಲಿ ಕಂಪ್ಲೇಂಟ್ ರಿಸೀವ್ ಮಾಡ್ಕೊಳಕ್ಕೆ ದುಡ್ಡು.
ಅಧಿಕಾರಿಗಳು ಕೂಡ ಇಂಥದೇ ಪೋಸ್ಟಿಂಗ್ ಬೇಕು ಅಂತ ಹೋಗುವಂಥದ್ದು ತಪ್ಪಲ್ವಾ ಸರ್?
ಖಂಡಿತ ತಪ್ಪು ತಪ್ಪು. ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತೇನೆ. ಹಾಗೇನೆ ಪೋಸ್ಟಿಂಗ್ ಮಾಡುವಾಗಲೂ ಕೂಡ ಸಹಜವಾಗಿ ಆಸೆ ಇರ್ತದೆ, ಯಾವುದೋ ಒಂದು ಪೊಲೀಸ್ ಸ್ಟೇಷನ್ ಕೆಲಸ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ. ಅದಕ್ಕೆ ಅವಕಾಶನೂ ಅವ್ರ ಸರ್ಕಾರ ಕೊಡಬಾರ್ದು. ಸರ್ಕಾರ ಹರಾಜಿಗೆ ಇಟ್ಬಿಟ್ರೆ, ಅಂಗಡಿ ಇಟ್ಕೊಂಡು ಓಪನ್ ಮಾಡ್ಕೊಂಡು ನೀನು ಯಾರು ಜಾಸ್ತಿ ಕೊಡ್ತೀಯಾ ಅವ್ರಿಗೆ ಕೊಡ್ತೀನಿ ಒಂದು ಪೋಸ್ಟನ್ನು ಅಂತ ಹೇಳಿ ಹರಾಜು ಹಾಕ್ಬಿಡ್ಲಿ. ಈ ರೀತಿ ಆಗ್ತಾ ಇದೆ.
ವಿಸ್ತರಣೆ ಮಾಡುವಂಥದ್ದು.
ಎರಡು ದಿನ ವಿಸ್ತರಣೆ ಮಾಡಿದ್ದಾರೆ. ಮತ್ತು ಅದರಲ್ಲಿ ಯಾವ ಸರ್ಕಾರದ ಘನಾಮದಾರಿ ಕೆಲಸಗಳನ್ನು ಅನೌನ್ಸ್ ಮಾಡೋದಿಲ್ಲ. ಈಗಾಗಲೇ ನೋಡಿದ್ರಿ ರಾಜ್ಯಪಾಲರ ಭಾಷಣ, ಏನೂ ಇಲ್ಲ, ಸಪ್ಪೆ ಭಾಷಣ. ಸುಮ್ಮನೆ ಕೇಂದ್ರ ಸರ್ಕಾರವನ್ನು ತೆಗಳಲಿಕ್ಕೆ, ಟೀಕೆ ಮಾಡಲಿಕ್ಕೆ ಸಾಕಷ್ಟು ಪೇಜ್ಗಳನ್ನ ಅದರಲ್ಲಿ ವ್ಯಯ ಮಾಡಿದ್ದಾರೆ. ಬೇರೆ ಏನೂ ಆಗ್ತಾ ಇಲ್ಲ.
ವಿಧಾನ ಪರಿಷತ್ ಚಿಂತಕರ ಚಾವಡಿ ಇಲ್ಲಿ ಈ ಬಾರಿ ಅಸಂವಿಧಾನಿಕ ಪದಗಳ ಬಳಕೆ ಜಾಸ್ತಿ ಆಗಿದೆ.
ಸರ್, ಏನು ಮಾಡೋದು ಸರ್, ನಿಮ್ಮ ಭಾಳ ಹಿರಿಯ ಒಬ್ಬರು ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಗವರ್ನರ್ ಎದುರುಗಡೆ ಹೆಂಗೆ ನಡ್ಕೊಂಡ್ರು ಗೊತ್ತಿದ್ದೇನೆ. ಅವ್ರು ಹೇಳ್ತಾರೆ ನನ್ನ ಅಂಗಿ ಹರಿದ್ರು ಅಂತ. ಅವರೇ ಅಂಗಿ ಹರ್ಕೊಂಡು ಅವರೇ ಹೋರಾಟ ಮಾಡಿ ಸ್ವಲ್ಪ ಹೆಚ್ಚು ಕಮ್ಮಿ ಅವ್ರ ಸೆಕ್ಯೂರಿಟಿ ಅವ್ರು ಇಲ್ಲದೆ ಇದ್ರೆ ರಾಜ್ಯಪಾಲರ ಮೇಲೆ ಹಲ್ಲೆ ನಡೀತಿತ್ತು. ಚಿಂತಕರ ಚಾವಡಿನಲ್ಲಿ ಇವರೆಲ್ಲ ಅಚಿಂತಕರು ಕೂತ್ಕೊಂಡು ಏನು ಮಾಡೋದು ಕೆಲಸ? ಇವತ್ತು ಆ ಆ ವೇದಿಕೆಯನ್ನು ಕೂಡ ಕಲು ಕಲುಷಿತಗೊಳಿಸುವಂಥ ಕೆಲಸ ಆಗಿದೆ ಕೆಲವರಿಂದ. ಅದು ಒಂದು ಪ್ರಕರಣ ಮಾತ್ರ. ನೀವು ಆ ಬೆಂಗಳೂರಿನಲ್ಲಿ ಕೆಟ್ಟ ಹಾಳಾಗಿ ಹೋಗಿರ್ತಕ್ಕಂಥ.